ಇಲ್ಲಿ ತುಳಸಿ ಕಟ್ಟೆ. ಸೊ ಇಲ್ಲಿ ಯಾರು ಚಪ್ಪಲಿ ಬಿಡ್ತಿಲ್ಲ ತುಳಸಿ ಪಕ್ಕ. ತುಂಬ ಜನ ಕಮೆಂಟ್ ಮಾಡಿದ್ರಿ, ಸೊ ಅದಕ್ಕೋಸ್ಕರ ತುಳಸಿ ಹತ್ರ ಚಪ್ಪಲಿ ಬಿಡ್ತಿಲ್ಲ. ಸರಿ ನಡಿ ಒಳಗೆ ಬರ್ತೀವಿ. ಈಗ ನಾನು ಡ್ಯಾಡಿ ಕಣ್ಣಾಸ್ಪತ್ರೆಗೆ ಹೋಗ್ತಿದ್ದೀವಿ. ಏನಕ್ಕೆ ಅಂದರೆ ಡ್ಯಾಡಿಗಲ್ಲ ಈ ಸತಿ ನನಗೆ ಫುಲ್ಲು ಕಣ್ಣು ಇನ್ಫೆಕ್ಷನ್ ಆಗಿದೆ. ಏನಕ್ಕೆ ಅಂತ ಗೊತ್ತಾಗ್ತಿಲ್ಲ. ಸೊ ಅದಕ್ಕೆ ನಾರಾಯಣ ನೇತ್ರಾಲಯಕ್ಕೆ ಹೋಗ್ತಿದ್ದೀವಿ. ಸೊ ನೋಡೋಣ ಬನ್ನಿ, ಏನು ಹೇಳ್ತಾರೆ ಏನು ಗೊತ್ತಿಲ್ಲ. ಇದನ್ನ ನನಗೂ ಏನಾಗುತ್ತೆ ಆಗೈತೆ ಅಂತ ಗೊತ್ತಿಲ್ಲ. ಇವಾಗ ಅಲ್ಲಿ ಹೋಗಿ ನೋಡೋಣ ಬನ್ನಿ.
ಕಡಲನು ಕಾಣ ಹೊರಟಿರೋ ಕರಗೋ ಕರಗೋ ಮುಗಿಲೇ, ಕಿರಣವು ಮುಗಿಲ ಕೇಳಿದೆ ನಾನು.
ಓಕೆ, ಇವಾಗ ಬೆಳಿಗ್ಗೆ ಎದ್ದಿದ್ದೀನಿ. ಸೊ ಅರ್ಜುನು ಕಣ್ಣಾಸ್ಪತ್ರೆಗೆ ಹೋಗಿದ್ದಾನೆ. ಫುಲ್ ಕಣ್ಣು ಇನ್ಫೆಕ್ಷನ್ ಆಗಿದೆ ಅರ್ಜುನ್ಗೆ. ಸೊ ಅದಕ್ಕೋಸ್ಕರ ನಾನು ಬಂದಮೇಲೆ ಜಿಮ್ಗೆ ಹೋಗೋದು. ನೋಡೋಣ ಹೆಂಗಾಗುತ್ತೆ ಏನು ಅಂದ್ಬಿಟ್ಟು. ಇವತ್ತು ಸಂಜೆ ಹೋಗೋದಾ ಇಲ್ಲಾಂದರೆ ಈಗ ಅವ್ನು ಬಂದಮೇಲೆ ಹೋಗೋದಂತ ಗೊತ್ತಿಲ್ಲ. ಅದಕ್ಕೆ ಅಷ್ಟರಲ್ಲಿ ಸರಿ ಪಾಪ ಹೊಟ್ಟೆಗೆ ಊಟ ಹಾಕ್ಬಿಡೋಣ ಅಂದ್ಬಿಟ್ಟು ಸೊ ಚಿಕನ್ನು ಮಾಡಬೇಕು ಅವನಿಗೋಸ್ಕರ. ಸೊ ಅದಕ್ಕೆ ನೀರಲ್ಲಿ ಫ್ರಿಜ್ಜಲ್ಲಿ ಇಟ್ಟಿದ್ವಲ್ಲ, ಸೊ ಗಟ್ಟಿ ಆಗ್ಬಿಟ್ಟಿದೆ, ಅದಕ್ಕೆ ನೀರಲ್ಲಿ ಇಟ್ಟಿದ್ದೀನಿ, ಅದು ಸ್ವಲ್ಪ ಬಿಟ್ಕೊಳ್ಳಿ ಅಂತ ಅವನಿಗೆ ಚಿಕನ್ ಮಾಡಿಬಿಟ್ಟು ಆಮೇಲೆ ಇವತ್ತು ಸ್ವಲ್ಪ ಏನೇನೋ ಪರ್ಚೇಸಿಂಗ್ ಮಾಡಬೇಕು. ಸೊ ಏನಕ್ಕೆ ಏನು ಅಂದ್ಬಿಟ್ಟು ನಿಮಗೆ ಆಮೇಲೆ ಹೇಳ್ತೀವಿ. ಅರ್ಜುನ್ ಬಂದಮೇಲೆ ಇಬ್ಬರು ಹೇಳ್ತೀವಿ ಏನಕ್ಕೆ ಪರ್ಚೇಸ್ ಮಾಡಬೇಕು, ಏನು ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅಂದ್ಬಿಟ್ಟು. ಸೊ ನೋಡೋಣ.
ಈಗ ರಿಸೆಪ್ಷನಲ್ಲಿ ವೆಯ್ಟ್ ಮಾಡ್ತಿದ್ದೀವಿ. ಒಂದು ಟೂ ಅವರ್ಸ್ ಆಗುತ್ತೆ ಅಂತ ಹೇಳಿದ್ದಾರೆ. ಅಂದರೆ ವೆಯ್ಟ್ ಮಾಡೋದಕ್ಕಲ್ಲ, ಡಾಕ್ಟರ್ ಹತ್ರ ಹೋಗಿ ಅದೇನೋ ಡ್ರಾಪ್ಸ್ ಎಲ್ಲ ಹಾಕಿ ಫುಲ್ ತೋರಿಸ್ಕೊಂಡು ಮನೆ ಹೋಗಕ್ಕೆ ಒಂದು ಟೂ ಅವರ್ಸ್ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ ಏನು ಹೇಳ್ತಾರೆ ಏನು ಅಂತ. ಆಮೇಲೆ ಡಾಕ್ಟರ್ ಏನು ಹೇಳ್ತಾರೆ ಆಮೇಲೆ ನಾನು ನಿಮ್ಗೆ ಹೇಳ್ತೀನಿ.
ಇವಾಗ ನಾವು ಈ ಇದೇನಿದೆ ಚಿ ಪೇಣಿ, ಆ ಪೇಣಿ ಹುಡ್ಕೊಂಡು ಸೊ ಮ ಅಲ್ಲಿ ಮತ್ತಿಕೆರೆಯಿಂದ ಬಂದ್ವಿ ಮಲ್ಲೇಶ್ವರಂಗೆ.
ಪೇಣಿ ಮಲ್ಲೇಶ್ವರಂ
ಸೊ ಸಿಕ್ತು ಇಲ್ಲಿ, ನಮ್ಗೆ ಒಬ್ರು ಫ್ರೆಂಡ್ ಸಜೆಸ್ಟ್ ಮಾಡಿದ್ದು ಇಲ್ಲಿ ಸಿಕ್ತು, ತಗೊಳ್ತಾ ಇದ್ದೀವಿ.
ಹ್ಞೂ
ಇವೆಲ್ಲ ಅಕ್ಕ ಅವ್ರಿಗೆ ಬಂದು ಮಂಗಳೂರಲ್ಲಿರೋ ಮಂಗ್ಳೂರಿಗೆ ಹೋಗ್ತಾ ಇದೀವಲ್ಲ.
ಪ್ರಿಯಾ ಅಕ್ಕಗೆ ಪೇಣಿ ಅಂದರೆ ತುಂಬ ಇಷ್ಟ. ಸೊ ಅದಕ್ಕೋಸ್ಕರ ಪೇಣಿ ತಗೊಳಕ್ ಬಂದ್ವಿ. ಪೇಣಿ ತಗೊಂಡು ಮತ್ತೆ ಬೇರೆ ಏನಾದ್ರು ತಗೊಳ್ತೀಯಾ? ಇಲ್ಲಿ ಪೇಣಿ ತಗೊಳ್ತೀಯ ಅಂದರೆ ಪೇಣಿ ಇಲ್ಲಿ ಸ್ವಲ್ಪ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಇಲ್ಲಿ ಬಂದ್ವಿ. ಆಮೇಲೆ ಮತ್ತೆ ಬೇರೆ ನೋಡೋಣ ಏನು. ಇದು ಪ್ರಿಯಾ ಅಕ್ಕ ಅವ್ರಿಗೆ ತುಂಬ ಇಷ್ಟ ಪಾಪ. ಲಾಸ್ಟ್ ಟೈಮ್ ಬಂದಾಗಲೂ ಕೇಳ್ತಿದ್ರು ಎಲ್ಲಿ ತಂದಿ ತಂದಿದ್ದು ನೀವು ಅಂತ. ಅಕ್ಕ ಅವ್ರಿಗೆ ನಾವು ಹೋಗ್ತಿರೋದು ಗೊತ್ತಿಲ್ಲ ಆ್ಯಕ್ಚುಲಾಗಿ.
ಹ್ಮ್
ಸೊ ಹಂಗೆ ಹೋಗ್ತೀವಲ್ಲ ತಗೊಂಡೋಗೋಣ ಇದೆಲ್ಲ ಅಂದ್ಬಿಟ್ಟು ಪ್ರಿಯಾ ಅಕ್ಕ ಅವ್ರಿಗೆ ತಗೊಂಡೋಗ್ತಿದ್ವಿ. ಮತ್ತೆ ನೀನೇನಾದ್ರು ತಿಂತೀರಾ?
ಬೇಡಪ್ಪ.
ಅದೇನು ನಾನು ಮಾಡಲಿ ನೀ ನನ್ನ ನೋಡಲು, ಅದಾವ ಹಾಡು ಹಾಡಲಿ ನಿಂಗೆಲ್ಲ ಹೇಳಲು. ಓ ತಂಪು ಗಾಳಿ ನೀ ನಿಂತುಕೊಳ್ಳೆ ಇಲ್ಲಿ, ನನ್ನದೊಂದು ಮಾತು ಕೇಳೆಯ.
ಓಕೆ, ಇವಾಗ ನಾವು ಮಂಗ್ಳೂರ್ಗೆ ಹೋಗ್ತಾ ಇದೀವಲ್ಲ, ಸೊ ಅಕ್ಕ ಅವರು ಲಾಸ್ಟ್ ಟೈಮೇ ಬಂದಿದ್ರು ಪಾಪ. ಅವಾಗ ಮಶ್ರೂಮ್ ಕೇಳಿದ್ರು, ಮಶ್ರೂಮ್ ತಗೊಳಕ್ಕೆ ಆಗಿರ್ಲಿಲ್ಲ, ಟೈಮ್ ಇರ್ಲಿಲ್ಲ. ಅದಕ್ಕೋಸ್ಕರ ಇವಾಗ ಮಶ್ರೂಮ್ ತಗೊಳ್ಳೋಣ ಅಂತ ಬಂದ್ವಿ. ಬಸ್ಸಲ್ಲಿ ಹೋಗ್ತೀವಲ್ಲ, ಫುಲ್ಲು ಹೀಟ್ ಆಗ್ಬಿಡುತ್ತೆ ಮತ್ತೆ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಐಸ್ ಬ್ಯಾಗಲ್ಲಿ ಇದ್ರಲ್ಲಿ ಇಟ್ಕೊಂಡು ಐಸ್ ಹಾಕ್ಬಿಟ್ಟು ತಗೊಂಡು ಹೋಗೋದು.
Thermocol.
ಸೊ ಅವಾಗ ಫ್ರೆಶ್ ಆಗಿರುತ್ತೆ. ಬನ್ನಿ ಮಶ್ರೂಮ್ ತೋರಿಸ್ತೀನಿ ಯಾವುದು ಅಂತ. ಇದೇ ಮಶ್ರೂಮ್ ಅದು. ಎಲ್ಲಿ ಸರ್ ಅದು? ಇದು ಹೆಸರೇನು?
Grey oyster.
Grey star, grey grey
Grey oyster.
Grey oyster.
oyster, grey oyster ಅಂತ ಒಂದಿದು ಅಣಬೆ, ಅಣಬೆ ಇದು.
Oyster oyster.
ಸೊ ಇದು ತಗೊಂಡೋಗ್ತೀನಿ ಇವಾಗ, ಇದ್ರಲ್ಲಿ ಹಾಕ್ಬಿಟ್ಟು ತಗೊಂಡೋಗ್ತೀವಿ. ಸೊ ನಿಮ್ಗೆ ನಮ್ಮ ಡ್ಯಾನ್ಸ್ ಸ್ಟುಡಿಯೋದಲ್ಲಿ ಫ್ರಿಜ್ಜಲ್ಲಿ ಇಡ್ತೀವಿ ಇವಾಗ ತಗೊಂಡೋಗ್ಬಿಟ್ಟು, ಆಮೇಲೆ ಐಸ್ ಪ್ಯಾಕ್ ಐಸ್ ಎಲ್ಲ ಇಟ್ಬಿಟ್ಟು ಐಸ್ ಪ್ಯಾಕ್ ಇಟ್ಬಿಟ್ಟು ತಗೊಂಡೋಗೋದು ಬಸ್ಸಲ್ಲಿ. ಬಸ್ಸಲ್ಲಿ ಹೋಗೋದು, ಟ್ರೈನ್ ಸಿಗ್ಲಿಲ್ಲ.
ಎಲ್ಲೆಲ್ಲೂ ಹುಡುಕಿ ಆ ನನ್ನ ಹುಡುಗಿಯಲ್ಲಿ ಕಾಣುತ್ತಾಳೆ ನೋಡಿ ಹೇಳೆಯ. ಈ ಭೂಮಿಗೂ ಆ ಬಾನಿಗೂ ಈ ಹೂವಿಗೂ.
ನಾವು ಇದು ಮಲ್ಲೇಶ್ವರಂ ಹೋಗಿದ್ವಲ್ಲ, ಪ್ರಿಯಾ ಅಕ್ಕನಿಗೆ ಮತ್ತು ಬಾವಂಗೆ ಸ್ವೀಟ್ಸ್ ತಗೋಣ ಅಂತ. ಸೊ ಏನೇನು ತಗೊಂಡ್ವಿ ಅಂದರೆ, ಇದು ಬಂದು ಪೇಪರ್ ಸ್ವೀಟ್ ತಾನೇ, ಪೇಪರ್ ಸ್ವೀಟ್ ಅಂತಾರೆ.
ಹ್ಮ್
ಇದು ಎಲ್ಲ ಕಡೆ ಸಿಗುತ್ತೆ ಏನೋ ಗೊತ್ತಿಲ್ಲ, ಬಟ್ ನಮ್ಮ ಕಡೆ ಫೇಮಸ್ ಇದು. ಮತ್ತು ಪೇಣಿ ಅಕ್ಕನಿಗೆ ಪೇಣಿ ಇದು ಫೈವ್ ಐದು ಪ್ಯಾಕೆಟ್ ತೊಗೊಂಡಿದ್ದೀವಿ, ಒಂದರಲ್ಲಿ ಮೂರು ಪೀಸ್ ಇರುತ್ತಂತೆ. ಸೊ ಇದು ಅಷ್ಟೇ, ಇದೆಲ್ಲ ಬಂದ್ಬಿಟ್ಟು ನಮ್ಮ ಮೈಸೂರು ಕಡೆ ತುಂಬ ಅಂದರೆ ತುಂಬ ಜಾಸ್ತಿ ಇರುತ್ತೆ.
ಅಕ್ಕವ್ರಿಗೆ ತುಂಬ ಇಷ್ಟ ಅದು.
ಹೌದಾ? ಅಕ್ಕ ತಿಂದಿದ್ದಾರಾ?
ಹ್ಮ್ ಓಸ್ ಹಾಂ ಹೋದ್ ಸತಿ ತಗೊಂಡೋಗಿದ್ವಲ್ಲ, ಸೊ ಇಷ್ಟಪಟ್ರದು.
ತುಂಬ ಅಂದರೆ ತುಂಬ ಫೇಮಸ್ ನಮ್ಮ ಮೈಸೂರು ಕಡೆ. ಇದು ಬರುತ್ತಲ್ಲ, ಏನು ಹೇಳೋದು, ಕಡಲೆಪುರಿ.
ಪುರಿ ಉಂಡೆ, ಪುರಿ ಉಂಡೆ
ಕಡಲೆಪುರಿಯಲ್ಲಿ ಇದು ಬೆಲ್ಲ ಏನೇನು ಹಾಕಿ ಉಂಡೆ ಮಾಡಿ ಫುಲ್ ಸ್ವೀಟ್ ಇದು. ಸೊ ಇದೊಂದು ತೊಗೊಂಡ್ವಿ ಪೇಣಿ ಮತ್ತು ಅದು ಪೇಪರ್ ಸ್ವೀಟ್. ಇದು ಬಾವ ಪಾಪ ಬಂದ್ಬಿಟ್ಟು ಅವ್ರಿಗೆ ಸ್ವೀಟ್ ಇಲ್ಲಿನ ಮೋತಿಚೂರ್ ಲಾಡು ಮತ್ತು ಇಲ್ಲಿ ಮೈಸೂರು ಪಾಕ್ ಅಂದರೆ ತುಂಬ ಇಷ್ಟ ಅವ್ರಿಗೆ. ಅದಕ್ಕೆ ಬಾವಾಗೆ ಮತ್ತು ಫ್ಲೆವಿಟಾ ಫುಲ್ ಫ್ಯಾಮಿಲಿ ಎಲ್ಲರಿಗೂ ಸೇರಿ ತೊಗೊಂಡಿದ್ದೀವಿ ಸ್ವೀಟ್ನ.
ಫ್ಲವಿಟಾಗೂ ಅಷ್ಟೆ.
ಓಕೆ, ಈಗ ಅಂದರೆ ಅವಾಗಲೇ ಬಂದು ತೋರ್ಸೋಣ ಅಂದ್ಕೊಂಡ್ವಿ. ಸೊ ಫುಲ್ ಕ್ಲಾಸ್ ಸ್ಟಾರ್ಟ್ ಆಗೋಯ್ತಲ್ಲ, ಅದಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಕ್ಲಾಸೆಲ್ಲ ಮುಗಿಸಿ ಈಗ ಬಸ್ಸು ಬುಕ್ ಮಾಡಿದ್ದೀವಿ. ಎಷ್ಟು ಗಂಟೆಗೆ ವೇಣು?
ಹತ್ತು ಗಂಟೆಗೆ.
ಹತ್ತು ಗಂಟೆಗೆ ಟ್ರೈನ್ ಸಿಗಲಿಲ್ಲ ನಮಗೆ. ನಾವು ಅಂದ್ಕೊಂಡ್ವಿ ಟ್ರೈನಲ್ಲಿ ಹೋಗ್ತಾ ಒಳ್ಳೆ ವೀಡಿಯೋ ಮಾಡ್ಕೊಂಡು ಒಳ್ಳೆ ವ್ಲಾಗ್ ಮಾಡ್ಕೊಂಡು ಹೋಗೋಣ ಅಂತ. ಸೊ ನಮಗೆ ಟ್ರೈನ್ ಸಿಗಲಿಲ್ಲ, ಅದಕ್ಕೋಸ್ಕರ ಬುಕ್ ಇದು ಬಸ್ಸೇ ಬುಕ್ ಮಾಡಿದ್ವಿ. ಒಂಬತ್ತು ಇಪ್ಪತ್ತಕ್ಕೆ ನೈನ್ ಟ್ವೆಂಟಿ ಫೈವ್ಗೆ ಅಲ್ಲಿ ಇರಬೇಕಂತೆ ನಾವು ಸ್ಪಾಟಲ್ಲಿ.
ಒಂಬತ್ತು ಇಪ್ಪತ್ತೈದಕ್ಕೆ ಅಲ್ಲಿರೋ.
ಸೊ ಓಕೆ, ಇವಾಗ ಹೊರಡೋಣ. ಆಲ್ರೆಡಿ ಸೆವೆನ್ ತರ್ಟಿ ಆಗೋಗಿದೆ. ಈಗ ಹೋಗಿ ಎಲ್ಲ ಇನ್ನು ಪ್ಯಾಕ್ ಬೇರೆ ಮಾಡಬೇಕು. ಇನ್ನು ಏನು ನಾವು ಬಟ್ಟೆ ಗಿಟ್ಟೆ ಏನು ತಗೊಂಡಿಲ್ಲ. ಸೊ ಎಲ್ಲ ಹೋಗ್ತಾ ಪ್ಯಾಕ್ ಮಾಡೋದೆಲ್ಲ ತೋರಿಸ್ತೀವಿ ಬನ್ನಿ. ಓಕೆ, ಅವತ್ತೆಲ್ಲ ನಾನು ಇದಕ್ಕೆ ಸ್ಟ್ರಾಬೆರಿಗೆ ಎಷ್ಟು ಹುಡ್ಕಾಡ್ದೆ ಅಂದರೆ ಅಷ್ಟು ಹುಡ್ಕಾಡ್ದೆ. ಇವತ್ತು ಅಮ್ಮ ಎಲ್ಲೆಲ್ಲ ಎಲ್ಲಮ್ಮ ತಂದೆ
ತಂದೆ.
ಮಾರ್ಕೆಟ್ ಹತ್ರ ಅಲ್ಲಿಂದ ತಂದವ್ರೆ. ತಿನ್ನಬೇಕು ಅಂತ ಭಾಳ ದಿನದಿಂದ ಆಸೆ ಇತ್ತು. ಹ್ಞೂ ನನಗೆ ಸಖತ್ ಫೇವ್ರೇಟ್. ಏನಪ್ಪ
ಅವನಿಗಂತೆ ಕೊಡ.
ನಿಂಗೆ ಬೇಕಾ?
ಏನಪ್ಪ ಏನಪ್ಪ ಅಂತ.
ಹ್ಞೂ, ತಿನ್ನೋಣ ಅವನು ಅವನ ಹಣ್ಣು. ನೋಡಿ ನೋಡೀಗ ನೋಡೀಗ
ಮುರಿಯ.
ತಿಂತವನಲ್ಲ.
ಈಗ ತಿನ್ನಲ್ಲ. ಒಂದೊಂದ್ಸತಿ ಒಂದೊಂದ್ ಥರ ಪೆದ್ದ
ತಿನ್ಸೋ, ಒಳ್ಳೇದು ಅವನಿಗೆ.
ಅವಮಾನ ಮಾಡಿಸ್ಬಿಡ್ತಾನೆ ಇವನು ನಮ್ಮ ಕಣ್ಣು. ಇವನ ಬಗ್ಗೆ ನಾವು ಯಾರ ಹತ್ರ ಆದ್ರೂ ಹೇಳ್ಬಿಟ್ರೆ.
ವಾ, ಹೆಂಗ್ ತಿಂತಾನ ಹುಳಿ.
ಹ್ಞೂ, ಹುಳಿ ಐತೆ ಅದಕ್ಕೆ. ಹ್ಞೂ, ಹುಳಿ ಅಂದ್ರೆ ಇಷ್ಟ ಇವನಿಗೆ. ಹ್ಞೂ, ಒಳ್ಳೆ ಇದು. ಓಕೆ, ಈಗ ನಾವು ಪ್ಯಾಕಿಂಗ್ ಮಾಡ್ಕೋಬೇಕು. ಪ್ಯಾಕ್ ಮಾಡ್ಬೇಕು, ಪ್ಯಾಕಿಂಗ್ ಮಾಡ್ಬೇಕಾದ್ರೆ ಸಿಗ್ತೀವಿ ನಿಮಗೆ.
ಓಕೆ, ಇವಾಗ ಬಟ್ಟೆ ಎಲ್ಲ ಎತ್ತಿಟ್ಕೊಂತ ಇದ್ದೀನಿ. ಅರ್ಜುನ ಆಲ್ರೆಡಿ ಎತ್ತಿಕೊಂಡ್ಬಿಟ್ಟಿದ್ದಾನೆ.
ನಂದು ಇಲ್ಲಿ ರೆಡಿಯಾಗಿದೆ ಬ್ಯಾಗ್.
ಹ್ಞೂ,
ವೇಣು,
ಈಗ ನಾನು ಇಲ್ಲಿಂದ ಒಂದು ಜೊತೆ ಹಾಕೊಂಡು ಹೋಗೋದು.
ಎಲ್ಲರೂ ಒಂದ್ ಜೊತೆ ಹಾಕೊಂಡೇ ಹೋಗೋದು.
ಯಾವ್ದು ಹಾಕೊಳ್ಳಿ
ಇನ್ನೇನು ಎಲ್ಲರೂ ಬಿಚ್ಕೊಂಡು ಹೋಗ್ತಾರ. ಏನೋ ಮಾತಾಡ್ತೀಯಲ್ಲ, ಇಲ್ಲಿಂದ ಒಂದ್ ಜೊತೆ ಹಾಕೊಂಡು ಹೋಗ್ತೀನಿ ಅಂತಲೇ.
ಯಾವ್ದು ಹಾಕೊಳ್ಳಿ?
ಅದೇ ಇರ್ಲಿ ಬಾರ ವೇಣು, ನೈಟು.
ಇಲ್ಲಪ್ಪ, ಆಗಲ್ಲ.
ಹಾ, ಒಳ್ಳೆ ಬಟ್ಟೆ ಹಾಕತ್ಯಾ?
ಇಲ್ಲ, ನಾರ್ಮಲ್ ಬಟ್ಟೆ.
ಹ್ಞೂ, ಮತ್ತೆ ಅದೇನೆ. ಸರಿ ಆಯ್ತು, ಹಾಕೋ, ಆಮೇಲೆ ಸಿಗೋಣ.
ಓಕೆ, ಇವಾಗ ಹೊರಡ್ತಾ ಇದ್ದೀವಿ. ಅದಕ್ಕೆ ಅರ್ಜುನ ರೆಡಿ ಆಗ್ತೀವಿ, ಸಾರಿ ಊಟ ಮಾಡ್ತಿದ್ದಾನೆ. ಇವೆಲ್ಲ ರೆಡಿ ಆಗಿದೆ, ತಗೊಂಡೋಗ್ಬೇಕೀಗ. ನೋಡಿ, ಯಾವಾಗಲೇ ತೋರಿಸಿದ್ನಲ್ಲ, ಇದೆ ಅದು.
ಸೊ ಓಕೆ, ಇವಾಗ ಹೊರಟಿದೀವಿ. ಬಸ್ಸು ಒಂಬತ್ತು ಇಪ್ಪತ್ತೈದಕ್ಕೆ ಅಂತ ಅಂದ್ರು. ಈಗ ಟೈಮ್ ಬಂದ್ಬಿಟ್ಟು ಒಂಬತ್ತು ಇಪ್ಪತ್ತು. ಸೊ ನಡಿ ಬೇಗ, ಇನ್ನು ಐದು ನಿಮಿಷದಲ್ಲಿ ಅಲ್ವ.
ಹುಷಾರು ಹೋಗ್ ಬನ್ರಿ, ಹುಷಾರಾಗಿ ಹೋಗ್ಬನ್ರ.
ಹಾಂ ಸರಿ, ಬಾಯ್ ಬಾಯ್.
ಮಾತಲಿ ನೀ ಮುಂದೆ ಅಲ್ಲಿಗೆ ಬಾಯೆಂದೆ, ತಪ್ಪದೆ ನಾ ಬಂದೆ, ಅಲ್ಲಿಯೇ ನೀನಿರುವೆ ಎಂದರು.
ಕೊನೆಗೂ ಬಸ್ ಹತ್ತಿದ್ವಿ. ಲೇಟಾಗಿ ಹೋಗಿತ್ತು ಪಾಪ, ಫೋನ್ ಮಾಡಿ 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 ಬಂದ್ವಿ ಬಂದ್ವಿ ಐದು ನಿಮಿಷ ಅಂದ್ಬಿಟ್ಟು ಕೊನೆಗೂ ಬಂದ್ವಿ ಈಗ.
ಹಾಂ ಆಯ್ತಣ್ಣ, ಆಯ್ತಾಯ್ತು.
ಸೊ ಇದು ವಿಂಡೋ ಓಪನ್ ಆಗ್ತಿರ್ಲಿಲ್ಲ, ಅದಕ್ಕೆ ಕೇಳಿದ್ವಿ ವಿಂಡೋ ಓಪನ್ ಆಗ್ತಿಲ್ಲ ಅಂತ. ಆಮೇಲೆ ಒಂದು ಟ್ರಿಕ್ಕಿಂದ ಓಪನ್ ಮಾಡಿದ್ವಿ. ಸೊ ಈಗ ಬಸ್ ಹತ್ತಿದೀವಿ, ಫುಲ್ ಲೈಟ್ಸ್ ಎಲ್ಲ ಆಫ್ ಆಗಿದೆ. ನೆಕ್ಸ್ಟು ಊಟಕ್ಕೆ ಅಂತ ಎಲ್ಲ ನಿಲ್ಲಿಸ್ತಾರೆ.
ಯಾವ ಊಟಕ್ಕೂ ನಿಲ್ಸಲ್ಲ, ನಾನ್ ಸ್ಟಾಪ್.
ನಿಲ್ಸಲ್ವಾ? ನಾನ್ ಸ್ಟಾಪ ಗೊತ್ತಿಲ್ಲ. ನಿಲ್ಸಿದ್ರೆ ಮತ್ತೆ ನಿಮ್ಗೆ ಅಲ್ಲಿ ಏನಾಗುತ್ತೆ ತೋರಿಸ್ತೀವಿ, ಇಲ್ಲಾಂದ್ರೆ ನೆಕ್ಸ್ಟು ಈಗ ಮಲಗಿ ಬೆಳಿಗ್ಗೆ ಸಿಗ್ತೀವಿ.
ಓಕೆ ನೋಡಿ ಇಲ್ಲಿ ಹೆಂಗ್ ಜೋಡಿಸ್ಕೊಂಡಿದೀವಿ ನೋಡಿ, ಇಲ್ಲಿ ನೋಡಿ, ಅಯ್ಯೋ ಫುಲ್ಲು ಜೋಡಿಸಿದೀವಿ. ಸೊ ಓಕೆ, ಇನ್ನು ಮಲ್ಕೊಂತೀವಿ ಇವಾಗ. ಇನ್ನು ನಾವು ನಿಮಗೆ ನಾಳೆ ಬೆಳಗ್ಗೆ ಮ್ಯಾಂಗ್ಳೂರಲ್ಲಿ ಸಿಗ್ತೀವಿ. ಬಾಯ್ ಬಾಯ್.
ಇಲ್ಲಿ ಬ್ರೇಕ್ ನಾನು ಹೇಳಲಿಲ್ವಾ ನಿಲ್ಲಿಸ್ತಾರೆ ಅಂತ. ಸೊ ಇಲ್ಲೆಲ್ಲ ನಿಲ್ಸಿದ್ರು, ಏನೋ ಇತ್ತು ತಗೊಂಡು ಹೋಗೋಣ ಅಂತ ಇಳ್ದಿದೀವಿ.
ಸೊ ಇದು ಯಾವುದು
ಇನ್ನು ಅಲ್ಲಿವರೆಗೂ ಹೋಗ್ಬೇಕಲ್ಲ, ಸುಮ್ಮನೆ ಲೈಟಾಗಿ ತಿನ್ಕೊಂಡು ಹೋಗೋಣ ಅಂತ ತಾಳ ನೋಡೋಣ. ಫಸ್ಟ್ ಇಷ್ಟ ಆದ್ರೆ ತಾತೀವಿ, ಇಲ್ಲ ಅಂದ್ರೆ
ಅಜೋ ಪ್ರಿಂಗಲ್ಸ್.
ನನಗೆ ಯಪ್ಪ ಅದು ಯಾಕೋ ಇಷ್ಟನೇ ಆಗ್ತಿಲ್ಲ, ಗೊತ್ತಿಲ್ಲಪ್ಪ ಯಾಕೋ ವಾಮಿಟ್ ಬರೋ ನೋಡುತ್ತೆ.
ಏಕೆ ಈ ಪ್ರಿಂಗಲ್ಸ್ ಚೆನ್ನಾಗಿರುತ್ತೆ ಕಣ.
ಎಲ್ಲ ನಿಮಗೆ ಬೇಕಾದ್ರೆ ತಗೋ.
ಸೊ ಇಲ್ಲಿ ಏನಿದೆ, ಯಾವ ಏರಿಯಾ ಇದು?
ಕುಣಿಗಲ್ ಕುಣಿಗಲ್ ಕುಣಿಗಲಲ್ಲಿದ್ದೀವಿ.
ಕುಣಿಗಲ್ಲ ಇದು? ಕುಣಿಗಲ್ಲಲ್ಲಿ ಇದೀವಿ ನಾವು.
ನೆಕ್ಲೇಸ್
ಏನು
ಡಯಟಲ್ಲಿ ಇದೀನಿ, ಚಾಕ್ಲೇಟ್ಸ್ ತಿನ್ನಲ್ಲ.
ಏ ಇವಾಗ ಏನಾಗಲ್ಲ, ತಿನ್ಕೊಂಬೇಡುವ.
ಇದು ಬೇಕಾ?
ಯಾವ್ದು ಹೇಳು?
ಸೋಪು, ಸೋಂಪು ಪುಡಿ
ಸೋಂಪು ಸೋಂಪುಡಿ ಎಲ್ಲಿದೆ? ಬೇಡ. ಎಷ್ಟದು? ಇದೆಷ್ಟು ಸೋಂಪುಡಿ? ಟೂ ಫಿಫ್ಟಿ ತಗೊಳ್ಳೋದಾ?
ಟೂ ಫಿಫ್ಟಿ ಅಂತ ಬೇಕಾ? ಅಲ್ಲ ಬೇಕಾದ್ರೆ ತಗೋ ನೋಡ, ನಾವು ಮನೇಲಿ ತಂದಿದ್ದೆ ಮೊನ್ನೆ, ಅದೇ ಅದಿದೇನ
ಹ್ಞೂ ಗೊತ್ತಿಲ್ಲ.
ತಾತ್ಯಾ?
ಓ ಅದಾ? ಅದು ಅಲ್ಲ, ಅದು ಬೇರೆ.
ಹಾಂ,
ಕಾಜು ಬರ್ಫಿ ಅದು.
ಅದು ಕಾಜು, ನಮ್ದು ಕಾಜು ಸ್ವಲ್ಪ ಇದು ಬೇಕಾ?
ಹಾಂ, ಕಾಜುದು ಏನೋ ಬರುತ್ತೆ ಅದು. ಹಾಂ, ಕಾಜು ಸೋಂಪು ಇದು ನೋಡೋಣ, ಬೇರೆ ನೋಡ್ತೀನಿ. ಓಕೆ, ಇವಾಗ ತಗೊಂಡು ಆಮೇಲೆ ತೋರಿಸ್ತೀವಿ ಏನು ತಗೊಂಡ್ವಿ ಅಂತ. ಇವಾಗ ಏನು ತಗೊಂಡ್ವಿ ಅಜ್ಜ? ಅದು
ಸೋಪು ಪುಡಿ ಟೂ ಫಿಫ್ಟಿ ರುಪೀಸ್ ಅಂತೆ.
ಸೋಂಪಪ್ಪಡಿ. ಹ್ಞೂ
ವರ್ತ್ ಇಟ್ಟ ಏನು ಗೊತ್ತಿಲ್ಲ, ಬಟ್ ತುಂಬ ಇದೆ ಮಾತ್ರ.
ಹ್ಞೂ ನೀವು ತೆಗಿಯೋಷ್ಟ್ರಲ್ಲಿ ಚೆನ್ನಾಗಿ ಮಾಡಿದ್ದಾರೆ ಪ್ಯಾಕಿಂಗು.
ಪ್ಯಾಕಿಂಗು ಫುಲ್ಲು.
ಅದು ಸ್ಪೂನ್ ಇಲ್ವಾ ನೋಡು, ಸ್ಪೂನ್ ಇಲ್ವಾ?
ಸೊ ಅದೆಲ್ಲ ಅಜ್ಜಿ ಕೂದಲು ಅಂತ ಬರೋದಲ್ಲ.
<laughs> ನೈಸಾ?
ನನಗೆ ಬೆಳಿಗ್ಗೆ ಫೇವ್ರೇಟ್ ಇದೆ.
ಹಾಂ ಓಕೆ, ಇವಾಗ ಇನ್ನೇನು ಬಸ್ ಹೊರಡುತ್ತೆ. ಸೊ ಇದೇ ನಾವು ಬಂದಿರೋ ಬಸ್ಸು. ಆ್ಯಕ್ಚುಲಿ ಏನು ಗೊತ್ತಾ, ನಿಜವಾಗ್ಲೂ ಚೆನ್ನಾಗಿಲ್ಲ
ದುರ್ಗಾಂಬ, ಶ್ರೀ ದುರ್ಗಾಂಬ ನಾವು
ಬಸ್. ಚೆನ್ನಾಗಿರುತ್ತೆ, ಬಟ್ ಏನದು ಸೀಟೆಲ್ಲ ಯಾವುದು ಚೆನ್ನಾಗೇ ಇಲ್ಲ, ಬೇಜಾರಾಗ್ಬಿಟ್ಟಿದೆ ತುಂಬ.
ಚೆನ್ನಾಗಿಲ್ಲ. ಈ ಬಸ್ ಚೆನ್ನಾಗಿಲ್ಲ.
ಓಕೆ, ಇವಾಗ ಹೋಗ್ಬಿಟ್ಟು ಆಮೇಲೆ ನೋಡ್ತೀವಿ ನಾವು.
ಇನ್ನು ನೀವು
ಓಕೆ ನೋಡಿ, ಮಲಗಿದ್ದೀವಿ ಇಲ್ಲಿ. ಸೊ ಇವಾಗ ಅರ್ಜುನ್ಗೆ ಕಣ್ಣಿಗೆ ಡ್ರಾಪ್ ಹಾಕ್ದೆ ನಾನು. ಎಷ್ಟು ಕಷ್ಟಪಟ್ಟು ಡ್ರಾಪ್ಸ್ ಹಾಕಿದ್ದೀನಿ ಅಂದರೆ
ಅಳ್ಳಾಡ್ತೈತೆ ಬಸ್ಸು.
ನೋಡಿ ಇಲ್ಲಿದೆ ಡ್ರಾಪ್ಸು. ಸೊ ಇನ್ನು ಇನ್ನೂ ಇನ್ನೂ ಎರಡು ಇನ್ನೂ ಎರಡು ಹಾಕ್ಬೇಕಲ್ಲ. ಹಾಂ,
ಟೋಟಲ್ ಮೂರು ಡ್ರಾಪ್ಸು,
ಟೋಟಲಿ ಮೂರು ಡ್ರಾಪ್ಸ್ ಹಾಕ್ಬೇಕಾಗಿರೋದು. ಸೊ ಇನ್ನೂ ಎರಡು ಹಾಕ್ಬೇಕು.
ಐದೈದು ನಿಮಿಷ ಬಿಟ್ಟು.
ಹಾಂ, ಅರ್ಜುನ ಆಗಲೇ ಹಾಸನ ಬಂದ್ಬಿಟ್ಟು ಕಣೋ
ಹಾಸನ
ಅನಿಸುತ್ತೆ. ಹಾಸನ ಅದೇನೋ ಗೊತ್ತಿಲ್ಲ, ಸುಮ್ಮನೆ ಏನೋ ಹಿಂದೆ ಅದು ಒಂದು ಏನೋ ಟೋಲ್ ಬರುತ್ತಲ್ಲ, ಸೊ ಅದಕ್ಕೆ ಅಂದೆ ಏನೋ ಕ್ಷಮಿಸಿ.
ಏನೋ ಒಂದು ಹೇಳ್ತಾನೆ.
ಏನು ಗೊತ್ತಾ, ಬಸ್ಸಲ್ಲಿ ಹೋದರೆ ಒಂದು ವಾಶ್ರೂಮ್ಗೆಲ್ಲ ಹೋಗಕ್ಕೆ ಭಾಳ ತೊಂದರೆ. ಟ್ರೈನ್ ಸಿಗಲಿಲ್ಲ ನಮಗೆ, ಭಾಳ ಹಿಂಸೆ ಗುರು.
ನಾಳೆ ಬುಕ್ ಮಾಡೋಕೆ ಹೇಳಿದ್ದೀವಿ ಟ್ರೈನು.
ಹ್ಞೂ, ನಾಳೆ ಬುಕ್ ನಾಳೆ ಟ್ರೈನು ಸಿಕ್ಕಿಲ್ಲ ಅಂದರೂ ಜನ್ರಲಲ್ಲಿ ಬೇಕಾದ್ರೆ ಹೋಗ್ಬಿಡ್ತೀವಿ ನಾವು. ಆಗ್ತಿಲ್ಲಪ್ಪ ಬಸ್ಸು. ಮತ್ತೆ ಇನ್ನೇನೋ ಸಮಾಚಾರ?
ಹಾಂ,
ಏನು ಹೆಂಗಿದೆ ಫೀಲಿಂಗ್ ನಿಮಗೆ ಮಂಗ್ಳೂರಿಗೆ ಹೋಗ್ತಿರೋದು ಎಷ್ಟೊಂದು ದಿನಗಳ ನಂತರ?
ಖುಷಿ ಅಕ್ಕ ಎಲ್ಲ ನೋಡ್ತೀನಿ.
ಅಫ್ಕೋರ್ಸ್ ತುಂಬ ಖುಷಿ ಇದೆ. ಸೊ
ಅಂದರೆ ಮನೆ ಅವ್ರ ಥರನೇ. ಈಗ ತುಂಬ ದಿನ ಆದಮೇಲೆ ಹೋಗ್ತೀವಲ್ಲ ಮೀಟ್ ಮಾಡೋಕ್ಕೆ.
ಸೊ ಪಾಪ ಅವನು ಕಣ್ಣಿಗೆ ಡ್ರಾಪ್ ಹಾಕೊಂಡಿದ್ದಾನೆ, ಅದಕ್ಕೆ ಕಣ್ಣು ಬಿಡೋಕ್ಕಾಗ್ತಿಲ್ಲ ಅವನಿಗೆ. ಅದೇ ಎಷ್ಟೊಂದು ದಿನ ಆಯ್ತಲ್ಲ ಹೋಗಿ, ಸೊ ಯಾವಾಗ ಹೋಗ್ತೀವಪ್ಪ ಅನ್ಸ್ಬಿಡುತ್ತೆ. ಓಕೆ, ಇವಾಗ ಇನ್ನೇನು ಇನ್ನೂ ಬೇಜಾರಿದೆ ಬಿಡಿ ಟೈಮು. ಓಕೆ, ನೋಡ್ತೀವಿ, ಇನ್ನೂ ಸ್ವಲ್ಪ ದೂರ ಹೋದ್ಮೇಲೆ ಸಿಗ್ತೀವಿ.